ಹಾರೋಗೇರಿ ಪೊಲೀಸ್ ಇನ್ಸ್ಪೆಕ್ಟರ್ ಸಾಹೇಬರನ್ನ ಕುಡಚಿ ಮಾಜಿ ಶಾಸಕರಾದ ಪಿ ರಾಜೀವ್ ಅವರು ಅಮಾನವೀಯವಾಗಿ ಬೈದು ಕರ್ತವ್ಯಕ್ಕೆ ಅಡ್ಡಿಪಡಿಸೋದಲ್ಲದೆ ಪೊಲೀಸ್ ಅಧಿಕಾರಿಗಳಿಗೆ ಗೌರವ ಕೊಡದೆ ಕಾಲು ಮೇಲೆ ಕಾಲು ಹಾಕಿಕೊಂಡು ಕಾನೂನು ಉಲ್ಲಂಘನೆ ಮಾಡಿ ತನ್ನ ಮನಸ್ಸಿಗೆ ಬಂದಂತೆ ಹೇ ಹುಷಾರ್ ಅಂತ ಬೆದರಿಕೆ ಹಾಕಿ ಗೂಂಡಾ ವರ್ತನೆ ತೋರಿಸಿದ್ರೂ ಕೂಡ ಇಲ್ಲಿಯವರೆಗೆ ಯಾವುದೇ ರೀತಿಯ ಕ್ರಮವನ್ನ ಕೈಗೊಂಡಿಲ್ಲ. ಮಾಜಿ ಶಾಸಕರ ಮೇಲೆ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಬೆಳಗಾವಿ ಇವರು ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ತಾರೆ ಎಂಬುದನ್ನ ಕಾದು ನೋಡಬೇಕಾಗಿದೆ.
ಇದ್ರೆ ಹಂಗೆ ಮಾಡ್ಬೇಕು. ಒಳಗೊಂದು ಮಾಡೋದು, ಹೊರಗೊಂದು ಮಾಡೋದು ಅದು ಗಂಡಸ್ತನ ಅನ್ನಲ್ಲ. ಅರ್ಥ ಆಯ್ತಾ? ಒಳಗಡೆ ಕರೆದು ಏ ಅವ್ರಿಗೆ ಹೋಗಿ ಭೇಟಿಯಾಗ ಬಾ ಅಂತ ಹೇಳಿದ್ರೆ ಗುಲಾಮ ಅಂತಾರೆ.
ನಾವು ಯಾರಿಗೂ ಮಾತಾಡಿಲ್ಲ ಸರ್ ನಾವು. ಯಾರಿಗೂ
ಗುಲಾಮ ಅಂತಾರೆ. ಏನಂತಾರೆ? ಗುಲಾಮ ಅಂತಾರೆ.
ಸರಿ, ವಿವೇಕಾನಂದ
ಇದೆಯಾ ಧಾಡಿಸಿಯಿಂದ ಹೇಳು.
ಹೋಗ್ಯಾರ್ರಿ. ಅವ್ರ ಮಾಮರದ ಯಾರು ಬಂದಿಲ್ಲ.
ಬಂದಿದ್ರು, ಎಲ್ಲರೂ ಬಂದಿದ್ರು.
ಇಲ್ರಿ, ಅವ್ರ ವಿವೇಕಾನಂದ ಒಬ್ರು.
ಎಲ್ಲರೂ ಬಂದಿದ್ರು.
ಅಂತ ಹೇಳಿ ಕಳಿಸ್ತಿ ಅಂದ್ರೆ ಏನದು?
ಯಾರಿಗೂ ಕಳ್ಸಿಲ್ಲ ಸರ್ ನಾವು. ನಾವು ಯಾರು ಮಾತಾಡಿಲ್ಲ ಸರ್, ಯಾರಿಗೂ ಕಳ್ಸಿಲ್ಲ ಸರ್.
ತಾಕತ್ತಿದ್ರೆ ತಾಕತ್ತಿದ್ರೆ ಹಂಗೆ ಮಾಡ್ಬೇಕು.
ಸರ್.
ಒಳಗೊಂದು ಮಾಡೋದು, ಹೊರಗೊಂದು ಮಾಡೋದು ಅದು ಗಂಡಸ್ತನ ಅನ್ನಲ್ಲ. ಅರ್ಥ ಆಯ್ತಾ? ಒಳಗಡೆ ಕರೆದು ಏ ಅವ್ರಿಗೆ ಹೋಗಿ ಭೇಟಿಯಾಗ ಬಾ ಅಂತ ಹೇಳಿದ್ರೆ ಗುಲಾಮ ಅಂತಾರೆ.
ನಾವು ಯಾರಿಗೂ ಮಾತಾಡಿಲ್ಲ ಸರ್ ನಾವು. ಯಾರಿಗೂ
ಗುಲಾಮ ಅಂತಾರೆ. ಏನಂತಾರೆ? ಗುಲಾಮ ಅಂತಾರೆ.
ಸರಿ, ವಿವೇಕಾನಂದ
ಇದೆಯಾ ಧಾಡಿಸಿಯಿಂದ ಹೇಳು.
ಹೋಗ್ಯಾರ್ರಿ. ಅವ್ರ ಮಾಮರದ ಯಾರು ಬಂದಿಲ್ಲ.
ಬಂದಿದ್ರು, ಎಲ್ಲರೂ ಬಂದಿದ್ರು.
ಇಲ್ರಿ, ಅವ್ರ ವಿವೇಕಾನಂದ ಒಬ್ರು.
ಎಲ್ಲರೂ ಬಂದಿದ್ರು.
ಅಂತ ಹೇಳಿ ಕಳಿಸ್ತಿ ಅಂದ್ರೆ ಏನದು?
ಯಾರಿಗೂ ಕಳ್ಸಿಲ್ಲ ಸರ್ ನಾವು. ನಾವು ಯಾರು ಮಾತಾಡಿಲ್ಲ ಸರ್, ಯಾರಿಗೂ ಕಳ್ಸಿಲ್ಲ ಸರ್.
ತಾಕತ್ತಿದ್ರೆ ತಾಕತ್ತಿದ್ರೆ ಹಂಗೆ ಮಾಡ್ಬೇಕು.
ಸರ್.
ಒಳಗೊಂದು ಮಾಡೋದು, ಹೊರಗೊಂದು ಮಾಡೋದು ಅದು ಗಂಡಸ್ತನ ಅನ್ನಲ್ಲ. ಅರ್ಥ ಆಯ್ತಾ? ಒಳಗಡೆ ಕರೆದು ಏ ಅವ್ರಿಗೆ ಹೋಗಿ ಭೇಟಿಯಾಗ ಬಾ ಅಂತ ಹೇಳಿದ್ರೆ ಗುಲಾಮ ಅಂತಾರೆ.
ನಾವು ಯಾರಿಗೂ ಮಾತಾಡಿಲ್ಲ ಸರ್ ನಾವು. ಯಾರಿಗೂ
ಗುಲಾಮ ಅಂತಾರೆ. ಏನಂತಾರೆ? ಗುಲಾಮ ಅಂತಾರೆ.
ಸರಿ, ವಿವೇಕಾನಂದ
ಇದೆಯಾ ಧಾಡಿಸಿಯಿಂದ ಹೇಳು.
ಹೋಗ್ಯಾರ್ರಿ. ಅವ್ರ ಮಾಮರದ ಯಾರು ಬಂದಿಲ್ಲ.
ಬಂದಿದ್ರು, ಎಲ್ಲರೂ ಬಂದಿದ್ರು.
ಇಲ್ರಿ, ಅವ್ರ ವಿವೇಕಾನಂದ ಒಬ್ರು.
ಎಲ್ಲರೂ ಬಂದಿದ್ರು.